Oneindia Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. ಕೆರೆಗಳಿಗೆ ನೀರ್ ಬಿಡದೆ ಇದ್ರೆ Hunsur ಇನಿಂದ Bengaluru ಇಗೆ ಪಾದಯಾತ್ರೆ ಮಾಡ್ತೀನಿ ಎಂದ್ರು ಎಚ್ ಡಿ ಕೆ. ಹೌದು, ಒಂದು ವಾರದೊಳಗೆ ಮೈಸೂರಿನ KRS Dam ನಿಂದ ಕೆರೆಗಳಿಗೆ ನೀರು ಬಿಡದೆ ಇದ್ರೆ Hunsur ಇನಿಂದ Bengaluru ಇಗೆ ಪಾದಯಾತ್ರೆ ಮಾಡಲಾಗುವುದು ಅಂತ ರಾಜ್ಯ ಸರ್ಕಾರದ ವಿರುದ್ಧ ಮಾಜಿ ಮುಖ್ಯಮಂತ್ರಿ ಹಾಗೂ JDS ರಾಜ್ಯಾಧ್ಯಕ್ಷ H D Kumaraswamy ಗುಡುಗಿದ್ದಾರೆ. Mysore ನಗರದ ಕಾಡಾ ಕಚೇರಿ ಮುಂಭಾಗ ಶಾಸಕ ಸಾರಾ ಮಹೇಶ್ ನೇತೃತ್ವದಲ್ಲಿ ನಡೀತಾ ಇರೋ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ಅವರು ಮಾಧ್ಯಮಗಳ ಜೊತೆ ಮಾತನಾಡಿದ್ದಾರೆ. ಅಣೆಕಟ್ಟಿನಿಂದ ನಾಲೆಗಳಿಗೆ ನೀರು ಬಿಡುವಂತೆ ಒತ್ತಾಯಿಸಿ ಕಳೆದೆರಡು ದಿನಗಳಿಂದ ಅಹೋರಾತ್ರಿ ಪ್ರತಿಭಟನೆ ನಡೀತಾ ಇದೆ. ಆದರೆ ಈ ಬಗ್ಗೆ ರಾಜ್ಯ ಸರ್ಕಾರ ಕಿಂಚಿತ್ತೂ ಗಮನ ಹರಿಸ್ತಾ ಇಲ್ಲ. ರಾಜ್ಯದಲ್ಲಿ ಭೀಕರ ಬರಗಾಲವಿದೆ. ಜನ ಜಾನುವಾರುಗಳಿಗೆ ಕುಡಿಯಲು ನೀರು ಕೊಡಿ ಅಂತ ಕೇಳ್ತಾ ಇದ್ದೀವಿ. ಮುಂದಿನ ಒಂದು ವಾರದೊಳಗೆ ನೀರು ಬಿಡದೆ ಇದ್ದಲ್ಲಿ Bengaluru ಇಗೆ ಪಾದಯಾತ್ರೆ ನಡೆಸಲಾಗುವುದು ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸರ್ಕಾರವು ನೀರನ್ನ ತಮಿಳುನಾಡಿಗೆ ಬಿಡ್ತಾ ಇದೆ, ಆದ್ರೆ ನಮ್ಗೆ ಯಾಕೆ ಕೊಡ್ತಾ ಇಲ್ಲ, ಇದು ಯಾವ ನ್ಯಾಯ ಅಂತ ಸರ್ಕಾರವನ್ನ ಕುಮಾರಸ್ವಾಮಿ ಪ್ರಶ್ನಿಸಿದ್ದಾರೆ. ಇದು ನಿಜಕ್ಕೂ ಅನ್ಯಾಯನೇ ಅಲ್ವಾ? ಇತ್ತೀಚೆಗೆ ಭಾರಿ ಮಳೆಯಿಂದ ತಲಕಾವೇರಿ ತುಂಬಿ ತುಳುಕ್ತಾ ಇದೆ. KRS Dam ಗೆ ನೀರು ಬಿಡ್ಬೋದಲ್ವಾ? ತಮಿಳ್ನಾಡಿಗೆ ನೀರ್ ಬಿಡಕ್ಕಾಗತ್ತೆ, ನಮ್ಗೆ ಯಾಕೆ ನೀರ್ ಕೊಡಕ್ ಆಗ್ತಾ ಇಲ್ಲ? ನಿಜಕ್ಕೂ ಕುಮಾರಸ್ವಾಮಿ ಅವರು ಪ್ರಶ್ನೆ ಮಾಡಿರೋದು ಸರಿನೇ ಅಂತ ಅನ್ಸತ್ತೆ. ಕುಮಾರಸ್ವಾಮಿ ಅವರು ಇದೀಗ ರಾಜ್ಯ ಸರ್ಕಾರಕ್ಕೆ ಒಂದ್ ವಾರ ಡೆಡ್ ಲೈನ್ ಕೊಟ್ಟಿದ್ದಾರೆ. ಅಷ್ಟರಲ್ಲಿ KRS Dam ಗೆ ನೀರ್ ಬಿಡದೆ ಇದ್ರೆ Hunsur ಇನಿಂದ Bengaluru ಇಗೆ ಪಾದಯಾತ್ರೆ ಮಾಡಲಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡೋಣ, ಇದರಿಂದನಾದ್ರೂ ರಾಜ್ಯ ಸರ್ಕಾರ KRS Dam ಗೆ ನೀರ್ ಬಿಡುತ್ತಾ ಇಲ್ವಾ ಅಂತ. ಇದ್ರ ಬಗ್ಗೆ ನಿಮ್ಗೇನಾದ್ರೂ ಕಮೆಂಟ್ ಇದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಬಹುದು. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.